ವಿಜಯ್, ಹಾ ದಯವಿಟ್ಟು ಓರಿಗಳವ್ರನ್ನ ಬಿಡಿ, ಕಾಣ್ಸಂಗ್ ಮಾಡ್ರಿ, ಓರಿಗಳವ್ರು ಕಾಣಿಸ್ಬೇಕು. ಅಣ್ಣ ಇನ್ನ ಮಂಜಣ್ಣ ಅಂಕೈಲೆ ಪಣ್ಣು, ಮಂಜಣ್ಣ ಅದ್ ಯಾರು ಇನ್ನ ಹೊತ್ರ ಯಾರು ಇಂದಂಗಲ್ಲ ಕರಾಟೆ ಕಾರ್ರ ಯಾರ ಯಾರ ಪಣ್ಣಂಗ. ಹಾ ಆಶಾ ಅಣ್ಣ ವಿಜಯಣ್ಣ ಹಿಂಗೆ ಸಹಕಾರ ಇರ್ಬೇಕು. ವಿಜಯಣ್ಣ ಅವರು ಮತ್ತೆ ಬರ್ತಾರೆ ಸ್ಟೇಜ್ ಮೇಲೆ, ಅವ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು ನಾನು, ಆಮೇಲೆ ಮಾತಾಡ್ತೀನಿ. ನಡೋಣ. ಅರೆ ಮೇರೆ ಉಸ್ಕೋರ್ ಕೋರ್ ರೈಟ್. ಹನ್ನೊಂದನೇ ಟೋಕನ್ ಶಿವರಾಜ್ ಯಾರಪ್ಪ? ಮರ್ಲವಾಡಿ ಶಿವರಾಜ್ ಯಾರು? ನೀವೇನಣ್ಣ? ಅಣ್ಣ ಪಂಡ್ರಣ್ಣ ನಿಂತ್ಕೊಂಡಂಗೆ. ಹಾ ಹಾ ಏ ಬಾರಿ ಬಿರ್ಸಾಗೈತೆ ಓರಿ.
ಸರ್, ನೀವು ಹೋಗಿ ಅಟ್ಲೀಸ್ಟ್ ಅವ್ರನ್ನ ಕರ್ಕೊಳ್ಳಿ ಸರ್.
ಏನಪ್ಪ ಓರಿ ಹೆಸರು? ಹಾ ಸಲಗ ಅಂತೆ ಓರಿ ಹೆಸರು ಸಲಗ. ಏಯ್ ಜನಗಳು ನೋಡ್ಕೊಂಡು ಹಗ್ಗ ಬಿಡ್ಬೇಡ, ಕರೆಕ್ಟಾಗಿ ಇಟ್ಕೊಳ್ಳಪ್ಪಯ್ಯ. ಏಯ್ ನಿನ್ಗೆ ಹೇಳ್ತಾರ ಹಗ್ಗ ಹಿಡಿಯೋ ಕರೆಕ್ಟಾಗಿ, ಲೂಸ್ ಬಿಟ್ಬಿಟ್ಟಿದ್ಯಾ? ನಗಿಯ ಮಾತಲ್ಲಪ್ಪ. ಹಾ ಅಣ್ಣ ನೋಡಿ, ಇದ್ರಲ್ಲಿ ಚಿನ್ನ ಐತೆ, ಇದೇನೋ ಅವ್ರ ಮನ್ಸು ಕೊಟ್ಟಿರೋಣ, ಸಮಾಧಾನನ? ಒಳ್ಳೇದಾಗ್ಲಿ. ಇನ್ನ ಹಿಂಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಊಟ ಮಾಡಿದ್ರಾ? ಓಕೆ, ಜೈ ಹಳ್ಳಿಕಾರ್. ಹಾ ಹೌದಾ, ಸರಿ ಅಣ್ಣ, ಒಳ್ಳೇದಾಗ್ಲಿ. ಓಕೆ ಭೈರವ. ಹಾ, ನೆಕ್ಸ್ಟ್ ಟೋಕನ್ ನಂಬರ್ ಹಾ ಐವತ್ತೈದು ಲೋಕೇಶ್. ಎವ್ರಣ್ಣ? ಎವ್ರು ಲೋಕೇಶ? ಹಾ, ಕೆಂಪನಟ್ಟಿ, ಚಿಕ್ಕನಾಯಕನಹಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು ಕೆಂಪನಟ್ಟಿ ಅಂತ. ಹಾ, ಆಗೋಣ. ತುಮಕೂರು ತಾಲೂಕು ನೋಡ್ರಿ, ತುಮಕೂರಿಂದ ಬಂದಿದ್ದಾರೆ. ಚಪ್ಪಾಳೆ ಹೊಡೀರಪ್ಪ. ಹಾ ಸಾರಿ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು. ಹಾ ಸರಿ ಅಣ್ಣ, ಒಳ್ಳೇದಾಗ್ಲಿ. ಬಾಯಿ ತಿರ್ಗಲ್ಲ ಅಂದ್ರೆ ಇನ್ನ ಊಟ ಇಲ್ಲ ಲೇ. ಹಾ ಓಕೆ ಅಣ್ಣ. ಲೋಕೇಶ್, ಓರಿ ಹೆಸರು ರಾಮ. ಹಾ ಓಕೆ ಓಕೆ ಅಣ್ಣ, ಒಳ್ಳೇದಾಗ್ಲಿ. ಊಟ ಮಾಡ್ತಾರಾ? ಓಕೆ ಅಣ್ಣ, ಹೋಗ್ಬೇಡ್ರಿ. ಐವತ್ತಾರು ಪರಮೇಶ್ ಯಾರಪ್ಪ? ನೀನೇನಾ? ತುಮಕೂರು ಗೊಲ್ರಟ್ಟಿನಾ? ಹಾ ಬೆಲ್ ಬೆಲ್ಲರ್ ಗೊಲ್ರಟ್ಟಿ ಅಂತ ಆಗೋಣ. ಓಕೆ ಅಣ್ಣ. ನೋಡ್ರಿ, ಇವರು ಅಷ್ಟೇ ತುಮಕೂರಿಂದ ಬಂದಿದ್ದಾರೆ. ತುಮಕೂರು ತಾಲೂಕಿಂದ ಸುಮಾರು ಹದಿಮೂರು ಓರಿಗಳು ಬಂದಿದ್ದಾವೆ. ಚಪ್ಪಾಳೆ ಹೊಡೀರಿ. ಹಾ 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 ಐವತ್ತೆಂಟು ನಂದೀಶ್, ನಂದೀಶ. ಓಕೆ ನೋಡಿ, ಇನ್ನೊಂದು ರೈತ ಮಹಿಳೆ ನೋಡ್ಬೋದು ನಾವಿಲ್ಲಿ. ಚಪ್ಪಾಳೆ ಹೊಡೀರಿ. ಆ? ಸುರೇನಹಳ್ಳಿ ತುಮಕೂರು. ಇರೋಣ ಇರೋಣ, ಈಗಲೇ ಕೆಪಟ್ಟಡ. ಚಪ್ಪಾಳೆ ಹೊಡೀರಿ. ಓರಿ ಹೆಸರಣ್ಣ? ಸಾಮ್ರಾಟ್. ಓಕೆ ನೋಡ್ರಿ, ಈ ರೀತಿ ಹೆಣ್ಣು ಮಕ್ಕಳು ಕೂಡ ಹೋರಿಗಳ ಬಗ್ಗೆ ಇಷ್ಟು ಆಸಕ್ತಿ ವಹಿಸ್ತಾ ಇದ್ದಾರೆ ಅಂದ್ರೆ ಇನ್ನೊಂದು ಚಪ್ಪಾಳೆ ಹೊಡೀರಿ ಇವ್ರಿಗೆ. ಓಕೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಶಿವಶಂಕರ್ ತುಮಕೂರು. ಹಾ, ಕೊರಟಗೆರೆ ತಾಲೂಕು. ಯಾವೂರಣ್ಣ? ಕುರಿಹಳ್ಳಿ. ಓಕೆ, ಕುರಿಹಳ್ಳಿ ಅಂತ ಇವ್ರದ್ದು. ನಾನು ಜಾಸ್ತಿ ಗಾಬರಿ ಇಕ್ಸ್ಬೇಡ್ರಿ. ಯಾಕಣ್ಣ ಹೊಡೆದಿದ್ ಓರಿನ? ಏನ್ ಮಾಡ್ತದ? ಹೆಸರೇನಣ್ಣ? ಓರಿ ಹೆಸರು? ಓರಿ ಹೆಸರು ರಾಜ ಅಂತೆ. ಓಕೆ ಓಕೆ, ರಾಣಿ ಮನೇಲಲ್ಲ ಐತೆ. ಓಕೆ, ಒಳ್ಳೇದಾಗ್ಲಿ, ಹೊಡ್ಬಂಡ್ರಿ. ಸ್ಟೇಜ್ ಮೇಲೆ ಯಾವತ್ತು ಯಾರು ಯಾವ ಓರಿನ ಹೊಡಿಬೇಡಣ್ಣ, ನೈಸಲ್ಲಿ ಕರ್ಕೊಂಬೇಕು. ನಡೀರಿ. ಓಕೆ, ಏನ್ ಹೆಸರು? ಆ ಆರ್ಮಿ ರಾಕೆಟ? ಹುಷಾರಪ್ಪ. ಹಾ, ಆರ್ಮಿ ರಾಕೆಟ್ ಅಣ್ಣ, ಬಿಡಪ್ಪ ಬಿಡಪ್ಪ, ತಿಳ್ಕೊಬೇಕು. ಹಾ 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 ಚೆನ್ನಾಗಿ ಮೇಯಿಸಿದ್ರಿ ಅಣ್ಣ, ಒಳ್ಳೇದಾಗ್ಲಿ. ಹಾ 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 ಓಕೆ ಓಕೆ, ಟೋಕನ್ ನಂಬರ್ ಅರವತ್ತೆರಡು, ಸತೀಶ್ ಕುಮಾರ್ ತಿಪ್ಸಂದ್ರ, ತಿಪ್ಸಂದ್ರ ಗುಂಜೂರ್. ಯಾರದ? ನೀವೇನಾ? ನೋಡ್ರಿ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಓರಿಗಳು ಕಟ್ಕೊಂಡು ಒಂದು ಸ್ಟೇಜ್ ಮೇಲೆ ಎಕ್ಕಿದಾನ ಅಂತಂದ್ರೆ ಇವನ್ ಮುಂದೆ ಒಂದಿನ ದೊಡ್ಡ ರೈತನೇ ಆಗ್ತಾನೆ ಅವನು. ಓಕೆ, ಏನ ಓರಿ ಹೆಸರು? ಡಾಲಿ. Okay, right. ಅದು ಇನ್ನೊಂದು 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 ಆನಂದ್ ಕುಮಾರ್. ಅಲ್ಲಿ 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 ಎತ್ತರಬಾರ್ದಪ್ಪ, ಹಿಡ್ಕೊಂಡ್ ಬರ್ಬೇಕು. ಇರ್ಲಿ ಇರ್ಲಿ. ಏನಪ್ಪ ಓರಿ ಹೆಸರು? ಡಾಲಿ. ಬನ್ನೇರ್ಘಟ್ಟದ ಹತ್ರ ಮಂಟಪ ಇವ್ರದ್ದು. ಡಾಲಿ ಅಂದ್ಬಿಟ್ಟು ಓರಿ ಹೊಡೀರಿ ಚಪ್ಪಾಳೆ. ಹಾ ರೈಟ್. ಮಂಟಪದವ್ರಕ ಅರವತ್ತೇಳು ಸೋಮು, ಏಕಲವಿನ ಎರಡನೇ ಮಗ. ಯಾರಪ್ಪ? ಇಲ್ಲಿ ಇಲ್ಲಿ ಇಲ್ಲಿ. ಮತ್ತೆ ಇಲ್ಲಿ ಯಡಿಯೂರಪ್ಪನವ್ರು ನೋಡ್ಬೋದು. ಯಡಿಯೂರಪ್ಪ ಅಂದ್ರೆ ನಮ್ ಏಕಲವ್ಯ ನೋಡ್ಕೊಂತಕ್ಕಂಥವ್ರು ಇವ್ರೇನೆ, ತುರುವೇಕೆರೆ ಎಮ್ ಎಲ್ ಎ ಅವ್ರ ಮನೆಯಲ್ಲಿ. ಅಣ್ಣ ಕೈ ತೋರ್ಸು ನೋಡ್ಲಿ ನಿನ್ನ. ಹಾ ಹಾ ಹೌದಾ? ಓಕೆ, ಒಳ್ಳೇದಾಗ್ಲಿ. ಆ, ಏನು ಓಕೆ, ಮೂರನೇ ತಾರೀಕು ಬರೋ ತಿಂಗಳು ಹಳ್ಳಿಕಾರ್ ಉಪಚಾರ ಅಂದ್ಬಿಟ್ಟು ಒಂದು ಹಳ್ಳಿಕಾರ್ ಹೆಸರಲ್ಲಿ ಹೋಟ್ಲ್ ಓಪನ್ ಮಾಡ್ತಾವ್ನೆ ನಮ್ಮ ಸೋಮು ರಾಮನಗರದಲ್ಲಿ. ಒಳ್ಳೇದಾಗ್ಲಿ, ಆ, ಚೆನ್ನಾಗಿ ಜನಗಳು ಬಂದು ತಗೊಂಡ್ಲಿ. ಓಕೆಪ್ಪ, ಜೈ ಹಳ್ಳಿಕಾರ್. ಹೇಳ್ಬೇಕು, ರಾಮನಗರದ ಹತ್ರ ಅಣ್ಣ ನಿಮ್ಮೂರ ಹೆಸರು ಏನ್ ಹೇಳ್ರಿ? ಅರ್ಚಕರಹಳ್ಳಿ. ಸೋಮವಾರೂರು ಇವ್ರೂರು ಒಂದು ಹತ್ತು ಹದಿನೈದು ಅಜ್ಜಿ ಹಾಕಿದ್ರೆ ಇವ್ರ ಮನೆ ಅವ್ರ ಮನೆ. ಇವ್ರು ಎಷ್ಟು ಪ್ರಾಣಿ ಪ್ರಿಯರು ಅಂದ್ರೆ ಕಟ್ಟಕ್ ಜಾಗ ಇಲ್ಲ ಅಂದ್ರು ಮನೆಯಲ್ಲಿ ಎಲ್ಲ ಕಟ್ಟಿ ಇವ್ರ ತಾಯಿ ಓರಿಗಳು ಸಾಕೋದು. ಜೋರಾಗಿ ಒಂದ್ ಚಪ್ಪಾಳೆ ಹೊಡೀರಿ, ಅವ್ರು ಬಂದಿಲ್ಲ ಇವತ್ತು. ಗಜ ಅಲ್ಲಪ್ಪ ಅವ್ರ ಹೆಸರು ಯಾರು? ಯಾವ್ದಿದು ಗಜನೇನಾ? ಆಮೇಲೆ ಜೋಡಿ ಕರುಗಳು ಕೂಡ ಹಾಕ ಹಾಕ್ಸವ್ರೆ ಇವ್ರು. ಯಾವ್ದು ಗಜ ಟು ಇಷ್ಟೇ ಹೌದಾ?